ಹಾವು ಪರ ಹೆಂಗ್ ಬಿಟ್ಟಿದೆ ಗೊತ್ತಾ ಇಲ್ಲಿ? ಓ ಮೈ ಗಾಡ್,
ಹುಷಾರಾಗಿ ಕಾಲಿಡಪ್ಪ ಕಿರಣ, ಸ್ನೇಕ್ಸ್ ಇರ್ತಾವಂತೆ, ಪಾಯ್ಸನಸ್ ಸ್ನೇಕ್ಸು.
warning, venomous snakes. ಬಲೆ ಕೇರ್ಫುಲ್ ಆಗಿರ್ಬೇಕು ಆಸ್ಟ್ರೇಲಿಯಾ ಓಡಾಡಕ್ಕೆ.
ಚೆನ್ನಾಗಿದೆ, ಬ್ರಿಡ್ಜ್ ತರ ಆರ್ಚ್ ತರ ಫಾರ್ಮ್ ಆಗಿದೆ ಅಲ್ಲ ಇದು.
ಇದು ಹೆಂಗ್ ನೋಡ್ತಾ ಇದೆ ಗೊತ್ತಾ ನನ್ನದು? ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ಜೈ ಕರ್ನಾಟಕ, ಜೈ
Good morning. ಎದ್ದಿ ಕಾಫಿ ಕುಡ್ದು ಆರು ಗಂಟೆಗೆ ಎದ್ದಿದ್ವಿ ಇವತ್ತು. ಚೆನ್ನಾಗಿ ಫ್ರೆಶ್ ಆಗಿ ಓಷನ್ ರೋಡ್ನ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ. ಆಶಾ ರೆಡಿನಾ?
Yes, ready, full fresh up ಆಗಿದೆ ಮಾತ್ರ. ಇವಾಗ ಸೂರ್ಯ ಬರ್ತಾ ಇರೋದ್ರಿಂದ ಒಂದು ಚೈತನ್ಯ ಬರ್ತಾ ಇದೆ.
Part two of the Great Ocean Road. Let's go Asha.
Let's go, let's go,
Car ready ಆಗಿದೆ. ಗೋಪ್ರೋ ಆನ್ ಮಾಡಿಕೊಂಡು ನಮ್ಮ ಜರ್ನಿ ಕಂಟಿನ್ಯೂ ಮಾಡ್ತಾರಣ.
GoPro on ಮಾಡೋಣ.
ನಮ್ಮ ಕಣ್ಣಿಗೆ ಏನು ಕಾಣಿಸುತ್ತೆ ಅದನ್ನೇ ನಿಮಗೂ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಏ ನಂದಿ ಹಿಲ್ಸಿಗೆ ಬರ್ತಾ ಇದೀವ ಕಿರಣ?
<laughs> ಇದ್ದಕ್ಕಿದ್ದಂಗೆ ಘಾಟ್ ಸೆಕ್ಷನ್ ಆಗಿ ಚೇಂಜ್ ಆಗೋಯ್ತು ಗುರು. ಅದೇ ಅದೇ ಹೇಳದ್ನಲ್ಲ, ಡೈವರ್ಸಿಟಿ ತುಂಬ ಚೆನ್ನಾಗಿದೆ. ನಾವು ಓಷನ್ ರೋಡ್ ಅಂದರೆ ಬರೀ ಓಷನ್ನೇ ನೋಡಲ್ಲ, ಒಳಗಡೆ ಬಂದರೆ ರೈನ್ ಫಾರೆಸ್ಟ್ ಅಂತೆ, ಹಳ್ಳಿಗಳಂತೆ, ಏನೇನೋ ನೋಡ್ತೀವಿ. ಒಂದೂವರೆ ಅವರ್ ಎರಡು ಅವರು ಫುಲ್ಲು ಈ ಥರ ಘಾಟ್ ಸೆಕ್ಷನ್ನು, ಫಾರೆಸ್ಟು, ಆ ರೂಟಲ್ಲೇ ಬಂದ್ವಿ. ಅಪೋಸ್ಟೆಲ್ಸ್ ಅಂತೆ, ಇದು ಒಂಥರ ಫೇಮಸ್ ಅಟ್ರಾಕ್ಷನ್ನು. ನೀವು ಎಷ್ಟೊಂದು ಫಿಲಮ್ಗಳೆಲ್ಲ ನೋಡಿದ್ದೀರಾ, ಇಲ್ಲಿ ಶೂಟಿಂಗ್ ಎಲ್ಲ ನಡೆದಿದೆ. ರೋಡಲ್ಲಿ ಆ್ಯಕ್ಚುಲಿ ನಾವೇನು ಅಂದ್ಕೊಂಡಿದ್ದೆ, ನಾನು ಮೊದಲು ಬರಬೇಕಾದ್ರೆ ಇಲ್ಲಿ ಬರೀ ಕಾರು ಡ್ರೈವ್ ಮಾಡ್ಕೊಂಡು ಹೋಗೋದು ಅಂದ್ಕೊಂಡೆ. ಆದರೆ ಆ ಥರ ಎಲ್ಲ ಕಾರ್ ನಿಲ್ಲಿಸ್ಬಿಟ್ಟು ಒಳ್ಳೊಳ್ಳೆ ವ್ಯೂ ಪಾಯಿಂಟ್ಗಳಿದೆ. ಇವಾಗ ಟ್ವೆಲ್ ಅಪೋಸ್ಟಲ್ಸ್ ಅಂತ ಒಂದು ವ್ಯೂ ಪಾಯಿಂಟ್ ಇದೆ. ಆ್ಯಕ್ಚುಲಿ ಇದು one of the famous view point ಇಡೀ ಆಸ್ಟ್ರೇಲಿಯಾಲಿ. ಇದು ಯಾವುದೋ ಒಂದು ಕನ್ನಡ ಫೇಮಸ್ ಕನ್ನಡ ಸಾಂಗಲ್ಲಿ ಈ ಫಿಲಮ್ ಶೂಟ್ ಮಾಡಿದ್ದಾರೆ ಹೆಲಿಕಾಪ್ಟರಿಂದ. ಯಾವ್ದು ಹೇಳಿ ನೋಡೋಣ.
ಓ ಕಿರಣ, ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ.
ಇಂಥ ಅಮೇಝಿಂಗ್ ಜಾಗದಲ್ಲೇ ಶೂಟ್ ಆಗಿರೋದು ಆ ಕಿರಣ ಕಿರಣ ಸಾಂಗು. ಪ್ರೀತ್ಸೆ ಮೂವಿದು, ಉಪೇಂದ್ರ ಶಿವರಾಜ್ ಕುಮಾರ್ ಅವ್ರದ್ದು ಮತ್ತು ಸೊನಾಲಿ ಬೇಂದ್ರೆ ಅವ್ರದ್ದು.
ನಿನ್ ಫೇವ್ರೆಟ್ ಹೀರೋಯಿನ್ ಅಲ್ಲ ಕಿರಣ?
ಸೊನಾಲಿ ಬೇಂದ್ರೆ. ಬನ್ನಿ ಇವಾಗ ಹೋಗ್ಬಿಟ್ಟು ಆ ಜಾಗಕ್ಕೆ ಹೋಗಿ ನೋಡೋಣ.
ಹುಷಾರಾಗಿ ಕಾಲಿಡಪ್ಪ ಕಿರಣ, ಸ್ನೇಕ್ಸ್ ಇರ್ತಾವಂತೆ, ಪಾಯ್ಸನಸ್ ಸ್ನೇಕ್ಸು.
ವಾರ್ನಿಂಗ್, ವೆನಮಸ್ ಸ್ನೇಕ್ಸ್. ಊ ಓ ಆಶಾ, ಏನಿದು? ಇದೇನಾ ಕ್ಲಿಪ್ಸ್ದು ಅಲ್ವಾ?
ಇಲ್ಲಿ ನೋಡು ಕಿರಣ, ರೈಟಲ್ಲಿ.
ಏನು ಅಮೇಝಿಂಗ್ ಆಗಿದೆ ಗುರು. ಓ ಮೈ ಗಾಡ್.
ಓ ಕಿರಣ, ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ, ಕಿರಣ ಕಿರಣ, ಪ್ರೀತ್ಸೆ ಪ್ರೀತ್ಸೆ.
ನಾನು <laughs> ನಾನು ಎಷ್ಟೊಂದು ಈ ಥರ ಕ್ಲಿಪ್ಸ್ ನೋಡಿದ್ದೀನಿ, ಆದರೆ ಈ ಕ್ಲಿಪ್ಸ್ ಮಾತ್ರ ರಿಯಲಿ ಅಮೇಝಿಂಗ್ ಗುರು.
ಏನಿದು ಗಾಳಿ?
ಹಾಂ ಅಲ್ಲ, ನಾವು ಅಲ್ಲೆಲ್ಲ ಹೋಗಿದ್ವಿ ಚಾಪರ್ ರೈಡಲ್ಲಿ.
ಬ್ಯೂಟಿ ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ, ಅಷ್ಟು ಗಾಳಿ ಇದೆ, ಎಕ್ಸ್ಪ್ಲೇನ್ ಮಾಡೋಂಥದ್ದೇನು ಇಲ್ಲ.
ಸಮ್ಮರಲ್ಲೇ ಇಷ್ಟೊಂದು ಗಾಳಿ ಇದ್ರೆ ಏನು ಕತೆ, ಹೆವಿ ಗಾಳಿ ಇದೆ ಗುರು. ಓ ಇಲ್ಲೆಲ್ಲ ಹೋಗಕ್ಕೆ ಆಗಲ್ಲ ಆಶಾ, ನೋ ಹ್ಯೂಮನ್ ಆಕ್ಸೆಸ್ ಇಲ್ಲಿ.
ಅಷ್ಟೇ, ಹಿಸ್ಟ್ರಿ ಗಿಸ್ಟ್ರಿ ಏನೂ ಇಲ್ಲ. ಕಾಲಕ್ರಮೇಣ ಆಶೆ ಹೇಳ್ದಂಗೆ ಎರೋಷನ್ ಆಗ್ಬಿಟ್ಟು ಹಿಂಗಾಗಿರೋದು ಅಷ್ಟೇ. ಆದರೆ ಅದು ಬಿದೋಗಂಗಿದೆ ಗುರು. ಎಡ್ಜಲ್ಲಿ ಈ ಥರ ಸಮುದ್ರದ ನೀರು ಹೊಡಿತಾ ಇದ್ರೆ ಯಾವಾಗ ಬಿದೋಗುತ್ತೋ ಗೊತ್ತಿಲ್ಲ. ಎರೋಷನ್ ಆಗಿ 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 ಆಗಿ. ನೇಚರ್ ಮಾತ್ರ ಅಮೇಝಿಂಗ್ ಆಗಿದೆ ಅಲ್ಲ ಆಶಾ?
ಸೂಪರ್ ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೋದು ಅನ್ಸುತ್ತೆ. ಇದೆಷ್ಟೇ ಬ್ಯೂಟಿಫುಲ್ ಆಗಿರೋ ಕಂಟ್ರಿ ಬಂದ್ಬಿಟ್ಟು ಸ್ವಿಟ್ಜರ್ಲ್ಯಾಂಡ್. ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ನಾವು ಇದೇ ಮೇ ಇಪ್ಪತ್ನಾಲ್ಕನೇ ತಾರೀಕು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ನ ಆರ್ಗನೈಸ್ ಮಾಡಿದೀವಿ. ಈ ಕೆಳಗಡೆ ನಮಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ನ ಬುಕ್ ಮಾಡ್ಕೊಳ್ಳಿ. ಈ ಟ್ರಿಪ್ಗೆ ನಾನು ಮತ್ತೆ ಕಿರಣ್ ಕೂಡ ಬರ್ತಿದ್ದೀವಿ. ಬನ್ನಿ, ಸ್ವಿಟ್ಜರ್ಲ್ಯಾಂಡ್ ಮಸ್ತ್ ಮಜಾ ಮಾಡ್ಕೊಂಬೋಣ. ಇದ್ರಷ್ಟೇ ಬ್ಯೂಟಿಫುಲ್ ಆಗಿರುತ್ತೆ. ಪ್ರತಿಯೊಂದು ಕಂಟ್ರಿದು ಅದರಂಥ ಬ್ಯೂಟಿ ಇರುತ್ತೆ. ಬೇಗ ಹೋಗಿ ನಿಮ್ಮ ಸ್ವಿಟ್ಜರ್ಲ್ಯಾಂಡ್ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಕಿರಣ್ ಅಂತೂ ಅಲ್ಲಾಡ್ತಾ ಇಲ್ಲ, ಅವಾಗಿಂದ ಎಷ್ಟು ಗಾಳಿ ಬಂದ್ರು. ಏನ್ ಕಿರಣ್, ಅಷ್ಟೊಂದು ಬ್ಯೂಟಿಫುಲ್ ಆಗಿದ್ಯಾ?
ಅದು ಬಿಸಿಲು ಬಂದಾಗ ಒಂಥರ ಕಾಣಿಸುತ್ತೆ, ಮತ್ತು ಬಿಸಿಲು ಇಲ್ದಾಗ ಒಂಥರ ಕಾಣಿಸುತ್ತೆ. ಇದು ಬರ್ತಾ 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 ಎರೋಷನ್ ಆಗುತ್ತೆ ಆಶಾ. ಹೊಡೆದು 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 ಬರ್ತಾ ಇದೆ ನೋಡಿ. ಅಲ್ಲಿ ದೊಡ್ಡ ದೊಡ್ಡ ಕಲ್ಲೆಲ್ಲ ಬಿದೋಗ್ತಾ ಇದೆ. ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಇನ್ನೂ ಕಮ್ಮಿ ಆಗ್ಬಿಟ್ಟಿರುತ್ತೆ ಇದು, ಹೋಗ್ತಾ ಹೋಗ್ತಾ ಹೋಗ್ತಾ.
ಇದು ಬಂದು ಐಕಾನಿಕ್ ಸ್ಪಾಟು. ಇಡೀ ಗ್ರೇಟ್ ಓಷನ್ ರೋಡಲ್ಲಿ ಎಲ್ಲರೂ ಬಂದೇ ಬರ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ನೀವೇನು ನೋಡ್ತೀರಾ ಇದೆಲ್ಲ ಲೈಮ್ ಸ್ಟೋನ್ ಇಂದ ಫಾರ್ಮ್ ಆಗಿರುತ್ತೆ. ಲೈಮ್ ಸ್ಟೋನು ಟ್ವೆಲ್ ಇದ್ದಿದ್ದು ಇವಾಗ ಬರೀ ಎಂಟಿದೆ ಅಂತ ಈ ಥರ ಸ್ಟ್ರಕ್ಚರ್ಸ್ ನೋಡ್ತಾ ಇರೋದು. ಯಾಕಂದ್ರೆ ಎರೋಷನ್ ಆಗ್ತಾ ಇದೆ. ಎರೋಷನ್ ಆಗ್ತಾ ಆಗ್ತಾ ಎಲ್ಲ ಕಮ್ಮಿ ಆಗ್ತಾ ಇರುತ್ತೆ. ಸೊ ನೇಚರ್ ಯಾವಾಗ ಇರ್ತದೆ ಅದನ್ನ ಎಂಜಾಯ್ ಮಾಡಬೇಕು. ಹಾಗೆ ನೋಡಿ ಎಷ್ಟು ವರ್ಷ ಇರುತ್ತೆ ಗೊತ್ತಿಲ್ಲ, ಎಂಜಾಯ್ ಮಾಡಿ ನೇಚರ್ನ. ನೂರ ತೊಂಬತ್ತೇಳು ದೇಶಗಳಲ್ಲೂ ನಮ್ಮ ಕರ್ನಾಟಕ ಬಾವುಟನ ಆರಿಸ್ತೀವಿ ಅಂತ ಹೇಳಿದ್ವಲ್ಲ.
ನಾವಿವತ್ತು ಆಸ್ಟ್ರೇಲಿಯಾದ ಗ್ರೇಟ್ ಓಷನ್ ರೋಡಲ್ಲಿ ಇದ್ದೀವಿ. ಇದು ಒನ್ ಆಫ್ the ಅದ್ಭುತ ಸ್ಥಳ ರೋಡ್ ಟ್ರಿಪ್ ಮಾಡೋಕ್ಕೆ. ಅಂತ ಗ್ರೇಟ್ ಓಷನ್ ರೋಡಲ್ಲಿ ನಮ್ಮ ಕನ್ನಡ ಬಾವುಟವನ್ನು ಹಾರಿಸ್ತಾ ಇದೀವಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ಏನಾಶ ಅಷ್ಟೊಂದು ಸೀರಿಯಸ್ ಆಗಿ ಓದ್ತಾ ಇದೀಯಾ
ಅದೇ ನಾನು ಹೇಳಿದ್ನಲ್ಲ, ನೇಚರಿಂದ ಎರೋಡ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದು ಕೊಟ್ಟಿದೆ ನೋಡಿ, ಗೋಯಿಂಗ್ ಗೋಯಿಂಗ್ ಗಾನ್ ಅಂತ. ಆಲ್ರೆಡಿ ಮೂರು ಹೊಟ್ಟೋಗಿದೆ. ಆ ಟ್ವೆಲ್ ಅಪೋಸ್ಟಲ್ಸ್ ಅಂತಾರೆ, ಆದ್ರೆ ಹನ್ನೆರಡು ಇಲ್ಲ ಇಲ್ಲಿ. ಇವಾಗ ಬರೀ ನಾವು ನೋಡ್ತಾ ಇದ್ ಬರೀ ಎಂಟು. ಕಾಲಕ್ರಮೇಣ ಅದು ಕೂಡ ಹೋಗುತ್ತಂತೆ. ಎರಡು ಹೊಟ್ಟೋಗುತ್ತೆ ಕೇಳ ನೆಕ್ಸ್ಟ್ ಟೈಮ್ ಬರೋಷ್ಟ್ರೊಳಗೆ.
ಅಲ್ವಾ? ನೋಡಿಲ್ಲಿ ಹಿಂಗಿದ್ದಿದ್ದು ಹಿಂಗಾಗಿ ಫುಲ್ ಹೊಗೆ.
ಹಿಂಗಾಗಿದೆ.
ಹ್ಞೂ, ಬರ್ತಾ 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 ಫುಲ್ ಗ್ಯಾಪ್ ಬಿಡ್ತಾ ಇದೆ.
ಹೌದು,
ಅದೇ ಇನ್ನೊಂದು ಐದು ಹತ್ತು ವರ್ಷ ಆದರೆ ಮುಗೀತು ಇದು.
ಅದಕ್ಕೆ ಐದು ಹತ್ತು ವರ್ಷದೊಳಗೆ ಬೇಗ ಆಸ್ಟ್ರೇಲಿಯಾ ನೋಡ್ಕೊಂಬಿಡಿ.
ನೋಡಿಲ್ಲ ಅಂದರೆ ನಾವೇ ಕರ್ಕೊಂಡು ಹೋಗ್ತೀವಿ ನೆಕ್ಸ್ಟ್ ಆಸ್ಟ್ರೇಲಿಯಾಗೆ, ನಮ್ಮ ಜೊತೆನೇ ಬನ್ನಿ ಗ್ರೂಪ್ ಟೂರು.
ಎಕ್ಸಾಕ್ಟ್ಲಿ.
ಚೆನ್ನಾಗೈತೆ, ಕ್ಯೂಟಾಗಿ ಪುಟಾಣಿ ನಮ್ಮನ್ನೇ ನೋಡ್ತಾ ಐತೆ.
ಇದು ಬಂದು ಕ್ಯಾಂಗ್ರೂ ಫ್ಯಾಮಿಲಿಗೆ ಸೇರ್ಕೊಳ್ಳುತ್ತೆ.
ಹಾಂ
ಆದ್ರೆ ಕ್ಯಾಂಗ್ರೂಗಿಂತ ತುಂಬಾ ಚಿಕ್ಕದು ಇದು.
ಅಷ್ಟೇ.
ಹಾ,
ಇದು ಹೆಂಗ್ ನೋಡ್ತಾ ಇದೆ ಗೊತ್ತಾ ನನ್ನದು? ಬರ ಇಲ್ಲಿ ಶಿಷ್ಯ. ಹಾವು ಪರ ಹೆಂಗ್ ಬಿಟ್ಟಿದೆ ಗೊತ್ತಾ ಇಲ್ಲಿ? ಓ ಯಾವ ಗೊತ್ತಿಲ್ಲ ಇದು ಗುರು. ಹಾವಿಗೆ ಬಂದ್ರೆ ಇವಾಗ ಹೆದರಿಕೆ ಆಯ್ತಾಯ್ತು ವಾಪಸ್ ಬರಕ್ಕೆ ಚಿನ್ನ ನನಗೆ. ಇವಾಗ ವಾಪಸ್ ಬರಕ್ಕೆ ಹೆದರಿಕೆ ಆಗ್ತಾ ಇತ್ತು ನನಗೆ, ಬಿಲ ಗಿಲ ಗಿಲ ಇರ್ತದೆ ಅಂತ. ಬಂದು ಕಚ್ಕಿಚ್ಬಿಟ್ರೆ ಇಲ್ಲೇ ಬಿಟ್ಟಿದೆ ಚಿನ್ನ ಹಾವು ಪರೆ ಬಡ್ಡಿ ಮಗಂದು. ಗುರು ಇಲ್ಲಿ ಆಸ್ಟ್ರೇಲಿಯಲ್ಲಿ ಎಲ್ಲಂದ್ರಲ್ಲಿ ಹೋಗಂಗಿಲ್ಲ ಗುರು, ವಾಪಸ್ ಬರ್ತೀನಿ ತಾಳಮ್ಮ. ಹಾಂ, ಇಲ್ಲಿ ಮೊದಲೇ ಪೊದೆಗಿದೆ ಐತೆ.
ಅಯ್ಯಪ್ಪ, ಹೆದರಿಕೆ ಆಗೋಯ್ತು. ಚಿನ್ನು ಇಲ್ಲೆಲ್ಲ ಹೋಲ್ಸ್ ಇದೆ, ಹೋಲ್ಸ್ ಎಷ್ಟಿದೆ ನೋಡಿ, ಯಾವ್ದು ಏನು ಅಂತ ಗೊತ್ತಿಲ್ಲ ಗುರು. ಗುರು ಭಲೇ ಕೇರ್ಫುಲ್ ಆಗಿರ್ಬೇಕು ಆಸ್ಟ್ರೇಲಿಯಲ್ಲಿ ಓಡಾಡಕ್ಕೆ.
Australia Australia.
ಆಶಾ ಹಾವು ನೋಡಿದ್ಲಂತೆ, ಬಗ್ ನೋಡ್ತಾವಳೆ. ರೆಡ್ ವೈಪರ್ ಸ್ನೇಕ ಆಶಾ
ಯಾವ ವೈಪರ್ಸ್ನಕ ಗುರು, ಎಲ್ಲ ಹೋಯ್ತು, ಸದ್ಯಕ್ಕೆ ಹೋಯ್ತು.
ಎಲ್ಲೈತೆ? ಏ
ಬಾಲ ಮಾತ್ರ ನೋಡಿದೆ ಅಷ್ಟೇ. ಅದು ಸ್ನೇಕೋ ಅಥವಾ ಆವರಣಿನೋ ಗೊತ್ತಿಲ್ಲ ನನಗೆ.
ಏನೋ ಇರುತ್ತೆ ಬಾಮನ್ನ. ಇಲ್ಲಿ ಸ್ನೇಕ್ಸ್ ತುಂಬ ಜಾಸ್ತಿ, ಸ್ನೇಕ್ಸ್ ಅನ್ಸ್ಟೇಬಲ್ ಕ್ಲಿಫ್ಸ್ ಅಂತ. ಈ ಕ್ಲಿಪ್ಸ್ ಇದೆಯಲ್ಲ, ಇಲ್ಲಿರೋ ಕ್ಲಿಪ್ಸ್ ಎಲ್ಲ ಇನ್ನೊಂದು ಇಪ್ಪತ್ತು ವರ್ಷದಲ್ಲಿ complete seventy five percent erode ಆಗಿಬಿಡುತ್ತಂತೆ research ಪ್ರಕಾರ. ಒಂಥರ ಬೇಜಾರಾಗ್ತಾ ಇದೆ. ಆದರೆ ಇದು ಯಾರು ಮನುಷ್ಯ ಯಾರು ಹಾಳು ಮಾಡ್ತಾ ಇಲ್ಲ, ನ್ಯಾಚುರಲ್ ಆಗೇ ಎರೋಡ್ ಆಗ್ತಾ ಇರೋದು. ಆ ಸಮುದ್ರ ಅಲೆಗಳು ಬಂದು ಹೊಡೆದು ಹೊಡೆದು ಹೊಡೆದು, ಅದು ಲೈಮ್ ಸ್ಟೋನ್ ಅಲ್ವಾ, ತುಂಬ ಕರಗ್ತಾ ಇದೆ. ಇವ್ರು ಏನೇನೋ ಪ್ರಿವೆನ್ಷನ್ ಮೆಥಡ್ಗೆ ಏನೇನೋ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ತುಂಬ ಕಷ್ಟ ಇದನ್ನು ಪ್ರಿವೆಂಟ್ ಮಾಡೋದು. ಅಷ್ಟೇ ಎಷ್ಟೊಂದು ಪಾಯಿಂಟ್ಸ್ಗಳು ಕ್ಲೋಸ್ ಮಾಡಿಬಿಟ್ಟಿದಾರಲ್ವಾ,
ಅನ್ಸ್ಟೇಬಲ್ ಕ್ಲಿಪ್ಸ್ ಅಂತ ಹಾಕಿದಾರಲ್ಲ, ಆಕ್ಚುಲಿ ಅನ್ಸ್ಟೇಬಲ್ ಅನ್ಸುತ್ತೆ. ಅದಕ್ಕೋಸ್ಕರ ನಾಲ್ಕೈದು ಲುಕ್ಔಟ್ ಪಾಯಿಂಟ್ಸ್ ಕ್ಲೋಸ್ ಮಾಡ್ಬಿಟ್ಟಿದ್ರು. ಏ ದಡಕ್ ಬಾಪ, ರೋಡಕ್ ಬಾ.
ಮೋಸ್ಟ್ಲಿ ಸರಿ ಮಾಡ್ತಾ.
ಓ ಚಿನ್ನು, ಈ ಸಕ್ಕದಾಗಿದೆ ಚಿನ್ನು
ಹಾಂ, ಬ್ಯೂಟಿಫುಲ್ ಆಗಿದೆ ಅಲ್ಲ. ಹ್ಞೂ, ರೈಟ್ ಸೈಡು ಲೆಫ್ಟ್ ಸೈಡ್ ಎಲ್ಲ ಕಡೆ ವ್ಯೂ ಆಶಾ ಇದು.
ಅಲ್ವಾ?
ಹಾಂ, ನಾನು ಅಲ್ಲಿ ಮಾತ್ರ ಅಂದ್ಕೊಂಡೆ. ಆಶಾ ಗುಹೆ,
ಚೆನ್ನಾಗಿದೆ, ಬ್ರಿಡ್ಜ್ ತರ ಆರ್ಚ್ ತರ ಫಾರ್ಮ್ ಆಗಿದೆ ಅಲ್ಲ ಇದು.
ಅವ್ರು ಅದನ್ನೇ ಹೇಳ್ತಾ ಇರೋದು, ಈ ಥರ ಅಲ್ಲೇ ಹೊಡೆದು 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 ಕೊಲ್ಯಾಪ್ಸ್ ಆಗ್ಬಿಡುತ್ತಂತೆ ಫುಲ್ಲು ಗುಹೆಗಳು ಆಶಾ ಫುಲ್ಲು.
ಅದೆಲ್ಲ ಫುಲ್ ಎರೋಷನ್ ಆಗ್ಬಿಡುತ್ತೆ ಕಿರಣ ಸ್ವಲ್ಪ ವರ್ಷದಲ್ಲಿ. ಕಿರಣ ಜ್ಞಾಪಕಕ್ಕಿದ್ಯಾ ಉಪೇಂದ್ರನ್ ಸಾಂಗ್ ಓ ಕಿರಣ ಓ ಕಿರಣ ಅಂತ? ಇದೇ ತರ ಕ್ಲಿಫ್ ಅಲ್ಲಿ ನಿಂತ್ಕೊಂಡು ಆಡಿದ್ದು ಇದೇ ಪಿಕ್ಚರೈಸ್ ಮಾಡಿದ್ದಾರೆ. ಆದ್ರೆ ಇವಾಗ ನಮ್ಮನೆಲ್ಲ ಹೋಗಕ್ ಬಿಡಲ್ಲ, ಮೇ ಬಿ ಅಲ್ಲಿ ಅವ್ರ ಚಾಪರಿಂದ ಡೈರೆಕ್ಟ್ ಆಗಿ ಅಲ್ಲೇ ಲ್ಯಾಂಡ್ ಆಗಿದ್ರು ಅನ್ಸುತ್ತೆ. ಬಟ್ ಅಲ್ವಾ?
ಮೋಸ್ಟ್ಲಿ ಈ ಥರ ಆಶಾ ನೋಡಿಲಿ, ಈ ಥರ ಮಧ್ಯದಲ್ಲಿ ಕ್ಲಿಪ್ಸಲ್ಲಿ ಇಟ್ಕೊಂಡು ಕ್ಲಿಪ್ಸ್ ಮೇಲೆ ನಿಂತ್ಕೊಂಡು ಮೇಲ್ಗಡೆಯಿಂದ ಚಾಪರಿಂದ ಬಂದ್ಬಿಟ್ಟು ಸಾಂಗ್ ಆಡಿರೋದು. ಏನು ಆಶಾ ಅದು ಹಾಡು?
ಓ ನನ್ನ ಪ್ರೀತಿ ಕಿರಣ ಕಿರಣ ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಡಿಡಿಂ ಡಿಡಿಂ.
ಪ್ರೀತ್ಸೇ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ.
ಏ ಸೊನಾಲಿ ಬೇಂದ್ರೆ ಉಪೇಂದ್ರನ್ ಸಾಂಗ್ ಯಾರ ತಾನೇ ನೋಡಿಲ್ಲ, ಎಲ್ಲಾರು ನೋಡಿರ್ತಾರೆ.
ಅದೇ ಥರ ಕ್ಲಿಪ್ಸ್ ಅಲ್ಲೂ ಇದೆ ನೋಡಿ ಚಿನ್ನು, ಹೆಂಗಿದೆ. ಆ ಪಾಯಿಂಟ್ಸ್ಗೆಲ್ಲ ಕ್ಲೋಸೇ ಮಾಡ್ಬಿಟ್ಟಿದ್ದಾರೆ ಹೋಗೋಕ್ಕೆ. ನಡೀರಿ ಹಂಗೆ ಮುಂದೆ ಹೋಗೋಣ ಎಕ್ಸ್ಪ್ಲೋರ್ ಮಾಡ್ಕೊಂಡು. ನಾವೀಗ ಹೋಗ್ತಾರ ಕ್ಲಿಫ್ ಬಂದ್ಬಿಟ್ಟು ಶಿಪ್ ವ್ರೆಕ್ ವಾಕ್ ಅಂತ. ಎಂತ ಗೊತ್ತಾ, ನೈಟಲ್ಲಿ ಇಲ್ಲಿ ಬೇಜಾನ್ ಶಿಪ್ಗಳು ಬರ್ತಿದೆ ಅಂತೆ. ಗೊತ್ತಾಗ್ದಲೆ ಕ್ಲಿಪ್ಸ್ಗಳಿಗೆ ಗುದ್ದಿ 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 ಎಷ್ಟೊಂದು ಶಿಪ್ಗಳು ಹಾಳಾಗ್ಬಿಟ್ಟಿದೆ. ಆದರೆ ಇಲ್ಲಿ ನಮಗೆ ಶಿಪ್ಗಳು ಕಾಣುತ್ತೆ ಏನೋ ಗೊತ್ತಿಲ್ಲ, ಆದರೆ ಈ ವಾಕ್ಗೆ ಶಿಪ್ ವ್ರೆಕ್ ಅಂತ ಇಟ್ಟಿದ್ದಾರೆ. ನೋಡೋಣ ಬನ್ನಿ.
ಸಮುದ್ರದೊಳಗೆ ಮುಳುಗಿರೋ ಶಿಪ್ ಕಾಣುತ್ತಾ ಅಂತ ಏನಾದರೂ
ಇಬ್ರು ಬದುಕಿದಾರಂತೆ ಕಿರಣ.
ಎಲ್ಲಿ?
ಈ ಶಿಪ್ರೇಕಲ್ಲಿ ಪಾರಾಗಿರೋದು ಗೊತ್ತಿಲ್ಲ, ಮೇ ಬಿ ಅದು ಇಬ್ರು ಬದುಕಿದಾರಂತೆ.
ಆಮೇಲೆ ಅವ್ರು ಹೇಳಿರೋ ಕತೆ ಆದರೆ ಮೋಸ್ಟ್ಲಿ ಹಳೇ ಜಮಾನದಲ್ಲಿ ಒಂದು ಲೈಟ್ ಹೌಸ್ ಇಲ್ಲಿ ಲೈಟ್ ಹೌಸು ಇಲ್ಲ, ಒಂದು ಲೈಟ್ ಹೌಸ್ ಇದ್ದಿದ್ರೆ ಕ್ಲೀನಾಗಿ ಗೊತ್ತಾಗೋದು. ಇಲ್ಲಿ ಲೈಟ್ ಹೌಸು ಇಲ್ಲ, ಏನೂ ಇಲ್ಲ. ಸೊ ಅದಕ್ಕೆ ಶಿಪ್ಗಳು ಗುದ್ದಿ ಗುದ್ದಿ ಗುಮ್ಮಿಸ್ಕೊಂಬಿಟ್ಟವೆ. ಬನ್ನಿ, ಆಸ್ಟ್ರೇಲಿಯಾಲಿ ಗೋಲ್ಡ್ ಕಂಡುಹಿಡಿತಾರೆ. ಗೋಲ್ಡ್ ಕಂಡುಹಿಡಿದಾಗ ಎಷ್ಟೊಂದು ದೇಶಗಳಿಂದ ಶಿಪ್ಸ್ಗಳಲ್ಲಿ ಇಲ್ಲಿ ಬರ್ತಾರೆ ಗೋಲ್ಡ್ ಎತ್ಕೊಂಡು ಹೋಗೋಕ್ಕೆ. ಆದರೆ ವಾಪಸ್ ಹೋಗ್ಬೇಕಾದ್ರೆ ಈ ಅಲೆಗಳಿಗೆ ಆ ಶಿಪ್ಗಳೆಲ್ಲ ಇದಕ್ಕೆ ಬರ್ತವೆ, ಏನಪ್ಪ ದಡಕ್ಕೆ ಬರ್ತವೆ. ಆ್ಯಂಕರ್ಗಳು ಹಾಕ್ಬಿಟ್ಟು ಶಿಪ್ನ ತಡೆ ಹಿಡಿಯೋಕೆ ನೋಡ್ತಾರೆ, ಆದರೆ ಆಗಲ್ಲ. ಆಯ್ತು, ಇನ್ನು ಏನೇನು ಮಾಡೋದು ಅಂದ್ಬಿಟ್ಟು ಆ್ಯಂಕರ್ ಅಂದ್ಬಿಟ್ಟು ಸೇಲ್ ಮಾಡೋಕೆ ನೋಡ್ತಾರೆ. ಆದರೆ ಅಲೆಗಳು ಫೋರ್ಸ್ ಎಷ್ಟಿರುತ್ತೆ ಅಂದರೆ ಬಂದು ಕ್ಲಿಪ್ಸಿಗೆ ದಬಾ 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 ಅಂತ ಹೊಡ್ಕೊಂಡು ಇಡೀ ಶಿಪ್ಗಳೆಲ್ಲ ನಾಶ ಆಗಿಬಿಟ್ಟಿದೆ. ಆಸ್ಟ್ರೇಲಿಯಾಲಿ ಗೋಲ್ಡ್ ಹುಡ್ಕೊಂಬಂದವ್ರ ಕತೆ ಇದು. ನಮ್ಮ ಕೆ ಜಿ ಎಫ್ ಅಲ್ಲಿ ಗೋಲ್ಡ್ ಹುಡ್ಕೊಂಡು ಹೋದ್ರಲ್ಲ ಎಲ್ ಡೊರಾಡೋ ಅಂತ, ಆ ಥರ ಆಸ್ಟ್ರೇಲಿಯಲ್ಲಿ ಆವಾಗಲೇ ಗೋಲ್ಡ್ ಹುಡ್ಕೊಂಬಂದು ಶಿಪ್ಗಳೆಲ್ಲ ಮಟಾಶ್ ಆಗ್ಬಿಟ್ಟಿದ್ದು. ಹಿಂಗೆ ಬಂದಾಗ ಹಿಂಗೆ ಎಳ್ಕೊಂಬಂದ್ಬಿಡ್ತಾವಂತೆ ಅಲೆಗಳು ಫುಲ್ ಇದ್ರೊಳಗಡೆ. ಅಲ್ಲಿ ಹೊಡೆದು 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 ಫುಲ್ಲು ಶಿಪ್ಗಳು, ಹೊಗೆಗಳು ಫುಲ್ ಇಲ್ಲೆಲ್ಲ. ಅಂದರೆ ಇಲ್ಲಿ ಸಮುದ್ರ ಒಳಗಡೆ ಎಷ್ಟೊಂದು ಶಿಪ್ಗಳವೆ. ಇನ್ನು ಊಟ ತಿನ್ನಕ್ಕೆ ಬಂದ್ವಿ. ಆಸ್ಟ್ರೇಲಿಯಾ ಯಾವುದೋ ಪುಟಾಣಿ ಟೌನ್ ಗುರು ಇದು. ಓಷನ್ ರೋಡಲ್ಲಿ ಏನೂ ಸಿಗಲ್ಲ ತಿನ್ನೋಕ್ಕೆ.
ಕೊಕ್ಕ ಕೋಳಿಯೇ
<laughs> ಏನು ಚಿಕನ್ ಎಲ್ಲ ಚೆನ್ನಾಗಿರಂಗಿದೆ ಚಿನ್ನು. ಹಲೋ, ಓ ಇಲ್ಲಿದೆ ಚಿನ್ನು.
ಹ್ಯಾಪಿ ಹ್ಯಾಪಿ ಕಿರಣ.
ಹಾಂ, ನಾನು ಕಮ್ಮಿ ಕೊಡ್ತಾರೆ ಅಂದ್ಕೊಂಡಿದ್ದೆ. ಆಮೇಲೆ ಒಂದು ತಿಕ್ ಶೇಕು, ಆಮೇಲೆ ಒಂದು ಚಿಕನ್ ಬರ್ಗರು, ಇಷ್ಟಕ್ಕೂ ಸೇರಿಸಿ ಐವತ್ತೆಂಟು ಡಾಲರ್ ಆಯಿತು. ಐವತ್ತೆಂಟು ಡಾಲರ್ ಅಂದರೆ ಆಲ್ಮೋಸ್ಟ್ ಎರಡು ಸಾವಿರದ ಎಂಟುನೂರು ರೂಪಾಯಿ. ಈ ಇರ ಈ ಇರಬರ ಏರಿಯಾಲಿ ಅಕ್ಕಪಕ್ಕದಲ್ಲಿ ಇದೇ ಕಮ್ಮಿ ಇದ್ದಿದ್ದು. ಬೇರೆ ಕಡೆ ಎಲ್ಲ ತುಂಬ ಜಾಸ್ತಿ ಇತ್ತು. ಹೊಟ್ಟೆ ತುಂಬ ತಿನ್ನೋಣ, ಯಾಕಂದರೆ ಬೆಳಗ್ಗೆನೂ ಏನೂ ತಿಂದಿರಲಿಲ್ಲ. ಹೆಂಗ್ ಗೊತ್ತಾ, ಇಲ್ಲಿ ಗ್ರೇಟ್ ಓಷನ್ ಒಳಗೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ತಾ ಇರ್ತೀವ. ಒಂದು ಕಡೆ ಪಾರ್ಕಿಂಗ್ ಸ್ಪಾಟಲ್ಲಿ ಬಂದು ನಿಲ್ಸ್ಕೊಂಬಿಟ್ರೆ ನೋಡಿ, ಹಿಂಗೋದ್ರೆ ಒಂದು ಐನೂರು ಮೀಟ್ರು ಒಂದು ವ್ಯೂ, ಹಿಂಗೋದ್ರೆ ಐನೂರು ಮೀಟ್ರ್ ಒಂದು ವ್ಯೂ ಪಾಯಿಂಟು, ಆಮೇಲೆ ಹಿಂಗೋದ್ರೆ ಐನೂರು ಮೀಟ್ರಲ್ಲಿ ಒಂದು ವ್ಯೂ ಪಾಯಿಂಟು. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಡೈರೆಕ್ಷನ್ಸು, ಡಿಫ್ ಒಂದೊಂದು ಕಡೆ ನಿಂತ್ಕೊಂಡಾಗ್ಲೂ ವ್ಯೂ ಪಾಯಿಂಟಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸುತ್ತೆ ಕ್ಲಿಪ್ಸು. ಇದು ರೇಸರ್ ಬ್ಯಾಕು ಮತ್ತು ಐಲ್ಯಾಂಡ್ ಆರ್ಚ್ವೇ ಅಂತ ಆಶಾ. ಐ ನಾನ್ನೂರು ಮೀಟ್ರ್ ಹೋಗಬೇಕು, ನಾನ್ನೂರು ಮೀಟ್ರ್ ಹಿಂಗೆ ಹೋಗಬೇಕು, ನಾನ್ನೂರು ಮೀಟ್ರ್ ಬರಬೇಕು. ಇದು ಯಾವುದೋ ಒಂದು ಅಮೇಝಿಂಗ್ ಆಗಿದೆ. ಏನಶ ಇದು ಹಿಂಗಿದೆ ಸಣ್ಣಕ್ಕೆ?
ರೇಸರ್ ಬ್ಯಾಕ್ ಅಂತ ಇದು ಸ್ಟೋನ್ ಹೆಸರಂತೆ.
ಹಾಂ,
ಏನಕ್ಕೆ ರೇಸರ್ ಬ್ಯಾಕ್ ಆಗಿದೆ ಅಂದ್ರೆ ತುಂಬಾ ದೊಡ್ಡದಿತ್ತು ಇದು. ಫೋರ್ಟೀನ್ ಸೆಕೆಂಡ್ಸ್ಗೆ ಒಂದು ವೇವ್ ಬಂದು ಹಿಟ್ ಮಾಡುತ್ತೆ ಈ ರಾಕ್ನ. ಫೋರ್ಟೀನ್ ಸೆಕೆಂಡ್ಸ್ ಪ್ರತಿ ದಿನ ಅಂದ್ರೆ ಪ್ರತಿ ಗಂಟೆಯಲ್ಲಿ ಎಷ್ಟು ಎರೋಷನ್ ಆಗಿರ್ಬೇಡ. ಸೊ ದೊಡ್ಡದು ಚಿಕ್ಕದಾಗ್ತಾ ಬರ್ತದೆ. ಇನ್ನು ಸ್ವಲ್ಪ ವರ್ಷದಲ್ಲಿ ಇದು ಇರಲ್ಲ ಅಂತ ಅವ್ರು ಬರ್ದಿದ್ದಾರೆ.
ಅದೊಂದೇ ಅಲ್ಲ, ಈ ಸೈಡಿಂದ ಗಾಳಿ ಬೀಸಿ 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 ಅದನ್ನ ಸಣ್ಣಕ್ಕೆ ಮಾಡ್ಬಿಟ್ಟಿದೆ. ವರ್ಷಾನ್ಗಟ್ಲೆ ಈ ಥರ ಹೊಡೆದ್ರೆ ಏನು ಇರ್ತಾವ ಇವು?
ಯಾರು ಬೇರೆಯವ್ರ ಹಾಳು ಮಾಡ್ತಾರ, ನೇಚರೇ ಅದೇ ಕ್ರಿಯೇಟ್ ಮಾಡುತ್ತೆ, ಅದೇ ಹಾಳು ಮಾಡುತ್ತೆ. ಇದೇ ನೇಚರ್ ಅಲ್ವಾ?
ಅದೇ ನ್ಯಾಚುರಲ್ ಆಗಿ ಹಂಗೆ ಬಿಟ್ಬಿಡ್ಬೇಕು, ನಾವು ಏನು ಮಾಡೋಕ್ಕೆ ಹೋಗ್ಬಾರ್ದು. ನೇಚರ್ ಹೆಂಗೆ ಅದರದ್ದು ಭೂಮಿನ ಪರಿವರ್ತಿಸ್ಕೊಳ್ಳುತ್ತೋ ಹಂಗೆ ಬಿಟ್ಬಿಡ್ಬೇಕು
ಇದು ರೇಸರ್ ಅಂದ್ರೆ ಒಂದು ಬ್ಲೇಡ್ ತರ ಕಾಣುತ್ತೆ ಅಂತ ತಿನ್ನಾಗಿ.
ಅಲ್ವಾ? ರೇಸರ್ ರೇಸರ್ ಬ್ಯಾಕ್ ಅಂತ ಇದು ಸಣ್ಣಕ್ಕೈತೆ.
ಆ
ಇದು ಕಟ್ಟಾಗಿರೋದ ಆಶಾ ಆರ್ಚು
ಇದು ಆರ್ಚ್ ತರ ಕವರ್ ಆಗಿತ್ತು. ಆ ರಾಕು ಮತ್ತೆ ಆ ರಾಕ್ ಕನೆಕ್ಟ್ ಆಗಿರುತ್ತೆ. ಸೊ ಹೊಡ್ದಿ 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 ಕಾಲಕ್ರಮಣ ಫುಲ್ ಆರ್ಚ್ ಬಿದ್ದೋಗಿ ಸಪ್ರೇಟ್ ಆಗ್ಬಿಟ್ಟಿದೆ ಇವಾಗ. ಇವಾಗ ಈ ತರ ಇರ್ತಾ, ಇಪ್ಪತ್ತು ವರ್ಷ ಆದ್ಮೇಲೆ ಯಾವ ತರ ಚೇಂಜ್ ಆಗಿರ್ತಾ ಗೊತ್ತಿಲ್ಲ.
ಅಲ್ವಾ? ನಾವು ಅನ್ಕೋತೀವಿ ಪ್ರಕೃತಿ ಇದನ್ನು ಹಾಳು ಮಾಡುತ್ತೆ ಅಂತ, ಅದೇ ಪ್ರಕೃತಿ ಹಾಳು ಮಾಡ್ತಾ ಇಲ್ಲ, ಪ್ರಕೃತಿ ತನ್ನ ಭೂಮಿನ ಹೇಗೆ ಬೇಕು ಹಾಗೆ ಅಳವಡಿಸ್ಕೋತಾ ಇದೆ, ಡಿಸೈನ್ ಮಾಡ್ಕೋತಾ ಇದೆ ಮುಂದಿನ ಭವಿಷ್ಯಕ್ಕೆ.
ಡಿಸೈನ್ ಮಾಡ್ಕೋತಾ ಇದೆ.
ನಾವು ಇದನ್ನು ಬಂದು ನೋಡಿಕೊಂಡು ಪ್ರಕೃತಿಗೆ ನಾವು ಅದಕ್ಕೆ ತಕ್ಕನಾಗಿ ನಮ್ಮ ಜೀವನನ ಅಳವಡಿಸ್ಕೊಂಡು ಹೋಗಬೇಕು. ನಾವು ಇದನ್ನು ಇಂಟರ್ಫಿಯರ್ ಮಾಡಿ ಪ್ರೊಟೆಕ್ಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ನಮ್ಮ ಮಾನವ ಈ ಪ್ರಕೃತಿಗೆ ಇಂಟರ್ಫಿಯರ್ ಆಗಬಾರ್ದು. ನೀನು ಕ್ಲಿಪ್ಸ್ ನೋಡು ಅಂದರೆ ಹಾವು ನೋಡ್ತಾ ಇದೀಯಾ ಆಶಾ?
ಹ್ಞೂ ಬಂದ್ಬಿಡ್ಲಿ ಆಮೇಲೆ ಬುಷಿಂದ ತಾಳೆ ಒಪ್ಪದೆಯಿಂದ ಅಂತ.
ಓ, ಈ ವ್ಯೂ ಮಾತ್ರ ಸಖತ್ತಾಗಿದೆ ಆಶಾ ಅಲ್ಲ
ಒಂದೊಂದು ಕಡೆಯಿಂದ ಒಂಥರ ವ್ಯೂ ಕಾಣಿಸ್ತಾ ಇದೆ ಕಿರಣ್, ಅದೇ ಬ್ಯೂಟಿ ಇದ್ರದ್ದು.
ಅಲ್ವಾ?
ಒಂದ್ ಕಡೆ ನಾವು ನೋಡಿದ್ವಲ್ಲ ಫುಲ್ ಕಾಣಿಸ್ತು, ಇದು ಪಾರ್ಟ್ಸ್ ಪಾರ್ಟ್ಸ್.
ಹೆಂಗ್ ಅಲ್ಲಿ ಕೆಳಗಡೆ ಕಲ್ಲ ಆಶಾ, ಕಲ್ಲ ಲೈಮ್ ಸ್ಟೋನ್ ಅದು?
ಇದೆಲ್ಲ ಫುಲ್ ಲೈಮ್ ಸ್ಟೋನೇ, ಎಲ್ಲ ಲೈಮ್ ಸ್ಟೋನ್. ಈ Lime stone ಬಂದ್ಬಿಟ್ಟು ಫಾಸಿಲ್ಸ್ ಅಂತೆ, ಅನಿಮಲ್ಸ್ ಫಾಸಿಲ್ಸ್ ಇಂದ ಫಾರ್ಮ್ ಆಗಿರೋದು, ಅದಕ್ಕೆ ಬೇಗ ಕರ್ಕೊಂಡು ಹೋಗ್ತಾ ಇರೋದು.
Lime stone. Okay. London Bridge is falling down, falling down, falling down. ಎಂತಕ್ಕೆ ಚಿನ್ನ ಇದು ಲಂಡನ್ ಬ್ರಿಡ್ಜು?
ಬ್ರಿಡ್ಜು ಲಂಡನ್, ಎರಡು ಸೇರಿಸಿ ಲಂಡನ್ ಬ್ರಿಡ್ಜು.
ಹಾಂ, ಆ್ಯಕ್ಚುಲಿ ಈ ಥರ ಕ್ಲಿಪ್ಸ್ ನೋಡಿ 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 ತಲೆಕೆಟ್ಟಾಗ್ಬಿಟ್ಟಿದೆ ನಮಗಂತೂ. ಇದು ಲಂಡನ್ ಬ್ರಿಡ್ಜ್ ಅಂತೆ. ಯು ಕೆ ಅವ್ರು ಇದ್ರಲ್ಲ ಇಲ್ಲಿ ಕಾಲನೈಸ್ ಮಾಡ್ಕೊಂಡು ಅವ್ರು ಇಟ್ಟಿರೋದು ಇದನ್ನು. ಯಾಕಂದರೆ ಅದು ಲಂಡನ್ ಬ್ರಿಡ್ಜ್ ಇದ್ದಂಗಿದೆ. ಲಂಡನ್ ಬ್ರಿಡ್ಜ್ ಥರ ಇದೆಯಾ? ನೀವು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ ಹೇಳಿ, ನನಗೆ ಯಾಕೋ ಡೌಟ್ ಹೊಡಿತಾ ಐತೆ. ಆದರೆ ಹಿಂಗೆ ನೋಡಿ ಕ್ಲಿಪ್ಸ್ ಹೆಂಗಿದೆ, ಬನ್ನಿ ಅಲ್ಲಿ ಮುಂದೆ ಹೋಗೋಣ. ಹಾಂ
ಇಲ್ಲ ಇಷ್ಟು ಹತ್ರದಿಂದ ನೋಡ್ತಾ ಇರೋದಲ್ವಾ ಇಲ್ಲಿ ಬೀಚ್ನ?
ಹಾಂ, ಇಲ್ಲೊಂದು ಸ್ವಲ್ಪ ಬೀಚ್ ಇದೆ ಅಷ್ಟೇ.
ಹಾ,
ಇಲ್ಲಿ ಮೊದಲು ಕೆಳಗಡೆ ಹೋಗಿ ಬಿಡ್ತಿದ್ರಂತಪ್ಪ, ಅದು ಹೆಂಗೆ ಹೋಗ್ತಿರೋ ದೇವರಣೆ ಗೊತ್ತಿಲ್ಲ ನನಗೆ.
ಇಲ್ಲಿ ಬಿಡ್ತಿರ್ಲಿಲ್ಲ, ಬೇರೆ ಕಡೆಯಿಂದ ಬಿಡ್ತಾ ಇದ್ರು ಅನ್ಸುತ್ತೆ.
ಹಾಂ,
ಮನುಷ್ಯ ಇಲ್ಲ ಅಲ್ವಲ್ಲ ಬೀಚಲ್ಲಿ, ಎಷ್ಟು ಕ್ಲೀನ್ ಆಗಿದೆ ನೋಡು.
ಬ್ಯೂಟಿಫುಲ್ ಆಗಿದೆ ಅಲ್ಲ?
ಹ್ಮ್,
ಆ್ಯಕ್ಚುಲಿ ಏನು ಗೊತ್ತಾ, ತುಂಬ ಕಡೆ ಕ್ಲಿಪ್ಸಲ್ಲಿ ಕೆಳಗಡೆ ಹೋಗಿ ಬಿಡ್ತಿದ್ರಂತ. ಆದರೆ ಇವಾಗ ರೀಸೆಂಟ್ ಟೈಮಲ್ಲಿ ಎಲ್ಲ ಸ್ಟಾಪ್ ಮಾಡಿಬಿಟ್ಟವ್ರೆ, ಮತ್ತು ಇದ್ರ ಮೇಲೂ ನಡ್ಕೊಂಡು ಹೋಗಿ ಬಿಡ್ತಲ್ಲ, ಈ ಥರ ಪಾತ್ಗಳು ಮಾಡಿಬಿಟ್ಟಿದ್ದಾರೆ ಪ್ರೊ
ಅನ್ಸ್ಟೇಬಲ್ ಅಂತ ಹೇಳ್ತಾರೆ ಕ್ಲಿಪ್ಸ್ನ ಆ್ಯಕ್ಚು, ಅದಕ್ಕೋಸ್ಕರ.
ಪ್ರೊಟೆಕ್ಟ್ ಮಾಡೋಕ್ಕೆ. But it's good.
hmm So ನಾವು ಇಷ್ಟೊತ್ತಕ ಏನ್ ನೋಡ್ತಿದ್ವಿ, ಬರೀ ಕ್ಲಿಫ್ ವ್ಯೂ ನೋಡ್ತಿದ್ವಲ್ಲ, ಇಲ್ಲಿ ಗಿಬ್ಸನ್ ಸ್ಟೆಪ್ಸ್ ಅಂತ ಇದೆ. ಈ ಸ್ಟೆಪ್ಸ್ ಇಳ್ಕೊಂಡೋದ್ರೆ ನಾವು ಬೀಚ್ ಆಕ್ಸೆಸ್ ಮಾಡ್ಬೋದು. ಹೋಗೋಣ ಸ್ಟೆಪ್ಸ್ ಇಳ್ಕೊಂಡು ಬೀಚ್ ಆಕ್ಸೆಸ್ ಮಾಡೋಕೆ.
ಇಡೀ ಓಷನ್ ರೋಡ್ ಕ್ಲಿಪ್ಸಲ್ಲಿ ಇದು ಒಂದೇ ಕ್ಲಿಪ್ ಸೈಡು ನಾವು ಇಳಿದು ಕೆಳಗಡೆ ಹೋಗ್ಬೋದು. ನೋಡಿದ್ರೆ ತುಂಬ ದೂರ ಇರಂಗೆ ಕಾಣಿಸ್ತಾ ಇದೆ. ಆಶಾ ಹೋಗ್ತೀವ ಕೆಳಗೆ? ಅಷ್ಟು ದೂರ
ಕೆಳಗಡೆ ಇಳಿದ್ರು ಕೂಡ ಕೆಳ ಆಟ ಆಡಕ್ ಆಗಲ್ಲ, ಬರೀ ನೋಡ್ಕೊಂಡ್ ಬರೋಕೆ.
ಏಕೆ
ಈ ವೇವ್ಸ್ ಅಲ್ಲಿ ಏನ್ ಆಟ ಆಡ್ತೀಯಾ?
ಆಟ ಆಡೋಕ್ಕಾಗಲ್ಲ, ಸುಮ್ಮನೆ ಕೂತ್ಕೊಬೋದು ಅಷ್ಟೇ. ಆದರೆ ನೋಡೋಣ ಭಾಷೆ ಎಷ್ಟು ದೂರ ಇದೆ.
ಆಗ್ಲೇ ಎರಡು ವಾರ್ನಿಂಗ್ ಇದೆ, ಒಂದು ಸ್ನೇಕ್, ಒಂದು ಸ್ಟ್ರಾಂಗ್ ಕರೆಂಟ್ಸ್. ಇಲ್ಲಿ ವಾರ್ನಿಂಗು ಅಲ್ವಾ?
ಎಲ್ಲ ಕಡೆ ಸ್ನೇಕ್ಸ್ ಕಾಮನ್ನು.
ಏನ್ ಚಿನ್ನು ಗೇಟೆಲ್ಲ ಹಾಕ್ಬಿಟ್ಟಿದ್ದಾರೆ. ಓ ಚಿನ್ನು, ಸ್ಟೆಪ್ಸ್ನ ಕ್ಲೋಸ್ ಮಾಡ್ತಾರೆ ಆ್ಯಕ್ಚುಲಿ ಈವ್ನಿಂಗ್ ಹೊತ್ತು.
ಗೊತ್ತಿಲ್ಲಪ್ಪ. ಹಾ, ಓಕೆ ಓಕೆ
ಈವ್ನಿಂಗ್ಸ್ ಕ್ಲೋಸ್ ಮಾಡ್ತಾರೆ, ಆಮೇಲೆ ಮಳೆ ಗಿಳೆ ಬಂದಾಗ ಕ್ಲೋಸ್ ಮಾಡ್ತಾರೆ, ಕೆಳಗಡೆ ಹೋಗ್ಬಾರ್ದು ಅಂತ.
ಹಾ ಓಕೆ ಓಕೆ.
ನೀವು ನೋಡ್ತಾ ಇದ್ದೀರಲ್ಲ, ಇದೇ ಲೈಮ್ ಸ್ಟೋನು. ಇದು ಒಡ್ದು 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 ಫುಲ್ ಕರ್ಕೊಂಬರುತ್ತೆ. ಇದು ನೀರಿಗೆ ಹೊಡೆದ್ರೆ ನೋಡಿ ಇದು ಹೆಂಗಿರುತ್ತೆ, ಒಳ್ಳೆ ಮಣ್ಣು ಥರ ಇರುತ್ತೆ. ಕೈಯಲ್ಲಿ ಹಿಂಗೆ ಅಂದ್ರೇನೆ ಹೆಂಗೆ ಬರುತ್ತೆ ನೋಡಿ. ಇನ್ನು ಅಲೆಗಳು ಆ ಫೋರ್ಸಿಗೆ ಬಂದು ಹೊಡೆದ್ರೆ ಇನ್ನೇನು ಆಗಲ್ಲ ಹೇಳಿ. ಅದಕ್ಕೆ ಎಲ್ಲ ಕರ್ಗಿ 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 ಹೋಗ್ತಾ ಇರುತ್ತೆ.
ನೋಡಿದ್ರಲ್ಲ the great ocean road, ಒಂದೊಂದು ವ್ಯೂ ಪಾಯಿಂಟ್ ಇದ್ರೆ ಒಂದೊಂದ್ ಥರ ಡಿಫ್ರೆಂಟ್ ಆಗಿ ವ್ಯೂಸ್ ಕಾಣಿಸ್ತಾ ಇತ್ತು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then take care, tata, bye.
Actually ಏನು ಗೊತ್ತಾ, ತುಂಬ ಕಡೆ ಈ ಥರ ಕ್ಲಿಪ್ಸಲ್ಲಿ ಕೆಳಗಡೆ ಬಿಡ್ತಿದ್ರಂತೆ, ಆಮೇಲೆ ನಡ್ಕೊಂಡು ಹೋಗೋಕ್ಕೂ ಬಿಡ್ತಿದ್ರಂತೆ. ಆದರೆ ಇವಾಗ ಸುಮ್ಮನೆ ಚಿನ್ನು, ಇವಾಗ ಚೆನ್ನಾಗಿ ಬರ್ತಾರೆ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬಟ್ಟೆ ಗಲೀಜಾಗೋಯ್ತು.
ಇಷ್ಟೇ ವ್ಯೂ. ಏನಾಯ್ತು? <laughs> ರೆಡಿ ಹೋಗೋಣ, ಗಿಬ್ಸನ್ ಸ್ಟೆಪ್ಸ್ ಮುಗೀತು.